ಸರ್ಕಾರದಿಂದ ದೊರೆಯುವ ಸೌಲಭ್ಯ ಸವಲತ್ತುಗಳ ಕುರಿತು ಸಂಬಂಧಿಸಿದ ಅಧಿಕಾರಿಗಳು ಜನಸಾಮಾನ್ಯರಿಗೆ ಸರಿಯಾದ ಮಾಹಿತಿ ನೀಡಿ ಅದರ ಪ್ರಯೋಜನ ದೊರಕುವಂತೆ ಮಾಡುವ ಜೊತೆಗೆ ತಿಳುವಳಿಕೆ ನೀಡುವ ಅಗತ್ಯತೆ ಇದೆ ಎಂದು ಶಾಸಕಿ Roopali Naik ಅವರು ಹೇಳಿದರು. ಅಗ್ರಗೋಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೆಗ್ರೆಯಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸರ್ಕಾರದ ವಿಶೇಷ ಸೌಲಭ್ಯಗಳಾದ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲರಿಗೆ ಸಿಗಬೇಕಾದ ಸೌಲಭ್ಯ, ಆರೋಗ್ಯ ಕಾರ್ಡ್ ಮೊದಲಾದ ಸವಲತ್ತುಗಳು ಪಡೆಯಲು ಅರ್ಹರು ಅರ್ಜಿಯನ್ನ ಸಲ್ಲಿಸಬೇಕು. ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅಧಿಕಾರಿಗಳಿಂದ ಈ ಕುರಿತು ತಿಳುವಳಿಕೆ ನೀಡುವ ಕೆಲಸ ನಡೆಯಬೇಕು ಎಂದರು. ಅಭಿವೃದ್ಧಿ ಕೆಲಸಗಳು ಮಾನವೀಯ ನೆಲೆಯಲ್ಲಿ ನಡೆಯಬೇಕು. ಪಕ್ಷಭೇದ ಮರೆತು ಪ್ರತಿಯೊಂದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದ ಆತ್ಮತೃಪ್ತಿ ತಮಗಿದೆ ಎಂದ ಅವರು, ಸ್ವಾರ್ಥ ರಾಜಕಾರಣದಲ್ಲಿ ತೊಡಗಿಕೊಂಡ್ರೆ ಮತ ನೀಡಿದ ಜನತೆಗೆ ಮುಖ ತೋರಿಸಲು ಸಾಧ್ಯವಿಲ್ಲ, ಅಭಿವೃದ್ಧಿಯಲ್ಲಿ ರಾಜಕೀಯ ಬೇಡ ಎಂದರು.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಸರ್ ಅವರು ಒಂದು ಐದು ವರ್ಷದ ಒಂದು ಯೋಜನೆಯನ್ನು ತಯಾರಿ ಮಾಡಿದ್ದಾರೆ. ಐದು ವರ್ಷದ ಯೋಜನೆಗಳಲ್ಲಿ ಏನಿದೆ ಅಂದ್ರೆ, ಸುಮಾರು ಕಾರವಾರದಿಂದ ಭಟ್ಕಳದವರೆಗೆ ಸುಮಾರು ಒಂದು ಸಾವಿರದ ಐದುನೂರು ಕೋಟಿ ರೂಪಾಯಿಗಳ ಮೊತ್ತದಲ್ಲಿ ಟೋಟಲ್ ಏನು ಗಡಿ ಭಾಗ ಇದೆ, ಏನು ಸಮುದ್ರ ಪಕ್ಕದಲ್ಲಿರುವಂತ ಜಮೀನುಗಳು, ನದಿ ಪಕ್ಕದಲ್ಲಿರುವಂತ ಜಮೀನುಗಳಿಗೆ ತಡೆಗೋಡೆ ಹಾಕಿದ್ರೆ ಮಾತ್ರ ನಮ್ಮ ರೈತರು ಇನ್ ಮುಂದೆ ಕೃಷಿ ಮಾಡ್ಲಿಕ್ಕೆ ಸಾಧ್ಯ ಮತ್ತೆ ನೀರು ಕುಡಿಲಿಕ್ಕೆ ಸಾಧ್ಯ ಅಂತ ಹೇಳಿ ಸುಮಾರು ನೂರ ಸಾವಿರದ ಐದ್ನೂರು ಕೋಟಿಯಲ್ಲಿ ಐದು ವರ್ಷದ ಯೋಜನೆಯಲ್ಲಿ ಇದನ್ನು ಬಿಡುಗಡೆ ಮಾಡಿರ್ತಾರೆ. ಈ ಒಂದು ಬಿಡುಗಡೆಯ ಹಂತದಲ್ಲಿ ಸುಮಾರು ನಮ್ಮ ಒಂದು ಭಾಗಕ್ಕೆ ಮೂರ್ನೂರು ಕೋಟಿ ರೂಪಾಯಿ ಬಿಡುಗಡೆಯಾಗಿ, ನನ್ನ ಕ್ಷೇತ್ರವಾದ ಈ ಒಂದು ಕಾರವಾರ Ankola ಕ್ಷೇತ್ರದಲ್ಲಿ ಸುಮಾರು ನೂರು ಕೋಟಿ ಬಿಡುಗಡೆಯಾಗಿ ಮೂರನೇ ಕಾಮಗಾರಿಯನ್ನ ನಾವು ನಿಮ್ಮ ಅಗ್ರೋಣ್ ಪಂಚಾಯತ್ ಅಲ್ಲಿ ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ವಿಚಾರ ಏನ್ ಮಾಡ್ಬೇಕಂದ್ರೆ, ಜನಪ್ರತಿನಿಧಿಗಳಾದವರು ನಾವು ನಾವು ನಿಮ್ಮ ಹತ್ರ ಬಂದಾಗ ವೋಟ್ಗಳನ್ನು ಕೇಳ್ತೇವೆ. ವೋಟ್ಗಳನ್ನು ಕೇಳಿದಾಗ ನೀವು ಅಷ್ಟೇ ಆಸೆಯಿಂದ ನಮ್ಮನ್ನ ಇಲೆಕ್ಟ್ ಮಾಡ್ಲಿಕ್ಕೆ ವೋಟ್ಗಳನ್ನು ಹಾಕಿರ್ತೀರಿ. ಪದೇ ಪದೇ ನಾವು ವೋಟ್ ಕೇಳಲಿಕ್ಕೆ ಬಂದ್ಕೊಂಡು ನಿಮ್ಮ ಹತ್ರ ವೋಟ್ ತಗೊಂಡು ನಾವು ಕೆಲಸ ಮಾಡದೇ ಇದ್ರೆ ಮತ್ತೆ ಈ ಮುಖಗಳನ್ನ ನಿಮ್ಗೆ ತೋರಿಸ್ಲಿಕ್ಕೆ ನಾವು ಹಕ್ಕುದಾರ ಅಲ್ಲ ಅಂತ ಹೇಳ್ಕೊಂಡು ನಾನು ಈ ಸಮಯದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ.
ಲೋಕೋಪಯೋಗಿ ಇಲಾಖೆ ವತಿಯಿಂದ ಅಗ್ರಗೋಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದ ಕಾಂಕ್ರೀಟ್ ರಸ್ತೆ ಕಾಮಗಾರಿಯಲ್ಲಿ ರಸ್ತೆ ಪಕ್ಕ ಮಣ್ಣು ತುಂಬದೆ ಹಾಗೇ ಬಿಟ್ಟಿರುವುದು ವಾಹನ ಸವಾರರಿಗೆ ತುಂಬಾ ಸಮಸ್ಯೆಗೆ ಕಾರಣವಾಗಿದೆ ಎಂದು ಸಾರ್ವಜನಿಕರು ಶಾಸಕರಲ್ಲಿ ದೂರಿದರು. ರಸ್ತೆ ಕಾಮಗಾರಿ ಗುತ್ತಿಗೆ ಪಡೆದವರು ರಸ್ತೆ ಪಕ್ಕದಲ್ಲಿ ಮಣ್ಣು ತುಂಬಿ ಸಮದಟ್ಟು ಮಾಡುವುದು ಸಹ ಕಾಮಗಾರಿಯ ಭಾಗವಾಗಿದ್ದು, ಸಂಬಂಧಿಸಿದ ಗುತ್ತಿಗೆದಾರರ ಗಮನಕ್ಕೆ ತಂದು ಸಮಸ್ಯೆ ಪರಿಹರಿಸುವಂತೆ, ಮುಂದಿನ ದಿನದಲ್ಲಿ ಈ ರೀತಿ ನಡೆದ್ರೆ ಬಿಲ್ ಪಾವತಿ ಮಾಡದಂತೆ ಶಾಸಕಿ Roopali Naik ಅವರು ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಅವರಿಗೆ ಸೂಚಿಸಿದರು. ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಕುಟುಂಬಗಳಿಗೆ ಎಪ್ಪತ್ತೈದು ಯೂನಿಟ್ ಉಚಿತ ವಿದ್ಯುತ್ ನೀಡುವ ಯೋಜನೆ ಜಾರಿಗೆ ಬಂದಿದ್ದು, ಪ್ರತಿ ಪಂಚಾಯತ್ ವ್ಯಾಪ್ತಿಯ ಅಭಿವೃದ್ಧಿ ಅಧಿಕಾರಿಗಳು ತಮ್ಮ ಪಂಚಾಯತ್ ವ್ಯಾಪ್ತಿಯ ಅರ್ಹ ಫಲಾನುಭವಿಗಳ ದಾಖಲೆಗಳನ್ನ ಇಲಾಖೆಗೆ ಒದಗಿಸುವ ವ್ಯವಸ್ಥೆ ಮಾಡಬೇಕು. ಗ್ರಾಮೀಣ ಭಾಗಗಳ ಕೆಲವು ಕಡೆ ಜನ ಕತ್ತಲಲ್ಲಿ ದಿನಗಳನ್ನ ಕಳೆಯುವ ಪರಿಸ್ಥಿತಿ ಇದೆ. ಹೆಸ್ಕಾಂ ಇಲಾಖೆಯವರು ಅಗತ್ಯವಿರುವ ಕಂಬಗಳಿಗೆ ಬೇಡಿಕೆಯನ್ನ ಸಲ್ಲಿಸಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಶಾಲೆ, ಅಂಗನವಾಡಿ ಕೇಂದ್ರಗಳಿಗೆ ದುರಸ್ತಿ ಅಥವಾ ನೂತನ ಕಟ್ಟಡಗಳ ಅಗತ್ಯತೆ ಇದ್ರೆ ಅರ್ಜಿ ಸಲ್ಲಿಸುವಂತೆ ತಿಳಿಸಿದ ಅವರು, ಹೆಗ್ರೆಯಲ್ಲಿ ಸಮುದಾಯ ಭವನ ನಿರ್ಮಾಣಕ್ಕೆ ಇಪ್ಪತ್ತೈದು ಲಕ್ಷ ಅನುದಾನದ ಭರವಸೆ ನೀಡಿದರು. ಅಗ್ರಗೋಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಘವೇಂದ್ರ ಗೌಡ ಮಾತನಾಡಿ, ಶಾಸಕಿ Roopali Naik ಅವರು ಅಗ್ರಗೋಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪಕ್ಷ ಭೇದ ಮರೆತು ಕೋಟ್ಯಾಂತರ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿಯನ್ನ ಕೈಗೊಂಡಿದ್ದು, ಅವರ ಜನಪರ ಕಾರ್ಯಗಳು ಎಲ್ಲರೂ ಮೆಚ್ಚುವಂತದ್ದು ಎಂದು ಹೇಳಿದರು. ತಹಶೀಲ್ದಾರ್ ಉದಯ್ ಕುಂಬಾರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪಿವೈ ಸಾವಂತ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಕೃಷ್ಣ ಅಣ್ಣಯ್ಯ ಗೌಡ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಳಲಕ್ಷ್ಮಿ ಪಾಟೀಲ್, ಪೊಲೀಸ್ ನಿರೀಕ್ಷಕ ಸಂತೋಷ್ ಶೆಟ್ಟಿ, ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು. ಸರ್ಕಾರದ ಪ್ರತಿಯೊಂದು ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ವ್ಯವಸ್ಥೆಯನ್ನ ಅಧಿಕಾರಿಗಳು ಮಾಡಬೇಕೆಂದು ಕಾರವಾರ Ankola ಕ್ಷೇತ್ರದ ಶಾಸಕಿ Roopali Naik ಹೇಳಿದರು. ಸಗಡಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಬಳಲೆಯ ಜನಸ್ಪಂದನಾ ಸಭೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡುತ್ತಿದ್ದರು. ಜನರು ನಮ್ಮ ಬಳಿ ಕೇವಲ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಿ ಎನ್ನುತ್ತಾರೆಯೇ ವಿನಃ ಬೇರೆ ಏನನ್ನೂ ಕೇಳುವುದಿಲ್ಲ. ಸಮಸ್ಯೆಗಳು ಬಹಳ ಇವೆ. ಇವುಗಳಿಗೆ ಪರಿಹಾರವೆಂದರೆ ತಳಮಟ್ಟದ ಅಧಿಕಾರಿಗಳಿಂದ ಹಿಡಿದು ಮೇಲಾಧಿಕಾರಿಗಳವರೆಗೆ ಜನಪರವಾದ ಕರ್ತವ್ಯವನ್ನ ನಿರ್ವಹಿಸಿದಾಗ ಸಮಸ್ಯೆ ಉಲ್ಬಣಗೊಳ್ಳಲಾರದು. ಈ ಭಾಗದ ಅಭಿವೃದ್ಧಿಗೆ ನನ್ನ ಅವಧಿಯಲ್ಲಿ ಹದಿನೇಳು ಕೋಟಿ ರೂಪಾಯಿ ಅನುದಾನವನ್ನ ನೀಡಿದ್ದೇನೆ. ನನಗೆ ಸಾರ್ವಜನಿಕರ ಹಿತ ಮುಖ್ಯ. ಪ್ರತಿಯೊಬ್ಬರೂ ನಿಮ್ಮ ಸಮಸ್ಯೆಗಳನ್ನ ತಿಳಿಸುವುದಿದ್ದಲ್ಲಿ ನಾನು ನಿಮಗೆ ಲಭ್ಯವಿದ್ದೇನೆ ಎಂದರು. Ankola ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಪ್ರತಿ ಸೋಮವಾರ ಸಾರ್ವಜನಿಕರ ಅಹವಾಲು ಪಡೆದು ಕಂದಾಯ ಇಲಾಖೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಶೀಘ್ರವಾಗಿ ಬಗೆಹರಿಸುತ್ತಿದ್ದೇವೆ. ನನ್ನ ಹತ್ತೊಂಬತ್ತು ವರ್ಷದ ರಾಜಕಾರಣದಲ್ಲಿ ಅಭಿವೃದ್ಧಿಯಲ್ಲಿ ನಾನು ಎಲ್ಲಿಯೂ ರಾಜಕೀಯ ಮಾಡಿಲ್ಲ. ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಎನ್ನುವ ಭೇದ ಭಾವವಿಲ್ಲದೆ ಪ್ರತಿಯೊಬ್ಬರೂ ನನ್ನ ಕ್ಷೇತ್ರದ ನಾಗರಿಕರು ಎಂದು ಅಭಿವೃದ್ಧಿಗೆ ಅನುದಾನ ತಂದಿದ್ದೇನೆ. ನನಗೆ ಕಾರವಾರ Ankola ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ರೂಪಿಸಬೇಕೆನ್ನುವ ಕನಸಿದೆ. ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದದ ಮೂಲಕ ಇನ್ನಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡುತ್ತೇನೆ ಎಂದರು.
ಬಂಧುಗಳೇ, ನಾನು ಇವತ್ತು ಒಂದೇ ಹೇಳ್ತೇನೆ, ನಾವು ಒಳ್ಳೆಯ ಕೆಲಸ ಮಾಡಬೇಕು, ಜನರಿಗೆ ರೀಚ್ ಆಗಬೇಕು, ಜನರ ಸಮಸ್ಯೆಗಳನ್ನು ಆಲಿಸಬೇಕು, ಜನರ ಒಂದು ಅವರ ಬೇಡಿಕೆಗಳ ನ್ಯಾಯಯುತವಾದ ಬೇಡಿಕೆಗಳ ಸ್ಪಂದನೆ ಕೊಡುವ ನಿಟ್ಟಿನಲ್ಲಿ ಇವತ್ತು ನಾವು ಕೆಲಸ ಮಾಡಬೇಕಂದ್ರೆ ನಾವು ಜನರೊಟ್ಟಿಗೆ ಇರಬೇಕು ಅನ್ನೋದನ್ನ ಮಾಡಿಕೊಂಡು ನಮ್ಮ ಜೀವನದಲ್ಲಿ ನಾವು ಆವಾಗಲೇ ಹೇಳಿದೆ, ದೇವರು ಹೇಳಿದ್ದಾನೆ, ನೀವು ಹೋಗಿ ಮತ್ತೆ ನನ್ನ ಹತ್ರ ಮತ್ತೆ ಬನ್ನಿ. ಒಂದು ಕಡೆ ಫ್ಲಡ್ ಬಂದಾಗ, ಇನ್ನೊಂದು ಕಡೆ ಎರಡು ವರ್ಷದ ಕೊರೋನಾ ಬಂದಾಗ ಆರ್ಥಿಕ ಪರಿಸ್ಥಿತಿ ನಮ್ಮ ಸರ್ಕಾರ ಹದಗೆಟ್ಟಿದ್ರು ಕೂಡ ಎಲ್ಲೋ ಒಂದ್ ಕಡೆಗೆ ಸಮಾಧಾನ ಅಂತ ಈಗ ಬರ್ತಾ ಇದೆ. ಇಂಥ ಒಂದು ಸಂದಿಗ್ಧವಾದ ಪರಿಸ್ಥಿತಿಯಲ್ಲಿ ಕೂಡ ನಮ್ಮ ರಾಜ್ಯದ ನಿಕಟಪೂರ್ವ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಯಡಿಯೂರಪ್ಪಜಿಯವರು ಹಾಗೂ ಇವತ್ತಿನ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಸರ್ ಅವರ ಅವರ ನೇತೃತ್ವದಲ್ಲಿ ಅನೇಕ ಅಭಿವೃದ್ಧಿಪರವಾದ ಕಾರ್ಯಕ್ರಮಗಳನ್ನು ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ನಾವೆಲ್ಲ ಒಂದು ವಿಚಾರ ಮಾಡಿ ಹೊರಟವರು, ನಮ್ಮ ಸರ್ಕಾರ ಬಂದ್ರೆ ನಮ್ಮ ಜನರಿಗೆ ಅನುಕೂಲ ಆಗ್ತದೆ ಅನ್ನೋದು. ಇವತ್ತು ನಾನು ಅದೆಷ್ಟೋ ಕೆಲಸಗಳು ನಾನು ಗೊತ್ತಿಲ್ಲ ಅಲ್ಲಿ ಯಾರಿದ್ದಾರೆ ಅನ್ನೋದು, ಎಲ್ಲಿಯೂ ಕೂಡ ರಾಜಕೀಯ ಮಾಡಿಲ್ಲ. ಯಾಕಂದ್ರೆ ಇದೊಂದು ನಾನು ಅಲ್ಲಿಯೂ ಕೂಡ ಬೆಳಿಗ್ಗೆ ಹೋದಂಥ ಸ್ಥಳವೂ ಕೂಡ ಅಗ್ರಕೋಣದಲ್ಲಿ ದೇವರ ವೇದಿಕೆನೇ ಇತ್ತು, ಸೈಡಿಗೆನೆ ಆ ಒಂದು ಸಭಾಭವನ, ಜೊತೆಯಲ್ಲಿ ಇಲ್ಲಿಯೂ ಕೂಡ ದುರ್ಗಾದೇವಿಯ ಒಂದು ಆವರಣ, ಇಲ್ಲಿಯೂ ಕೂಡ ದೇವಿಯ ಒಂದು ಸಭಾಭವನದಲ್ಲಿ ನಾನು ಮಾತಾಡ್ತಾ ಇರೋದು. ಎಲ್ಲೋ ಒಂದ್ ಕಡೆ ನನ್ನ ಇವತ್ತು ಹತ್ತೊಂಬತ್ತು ವರ್ಷದ ರಾಜಕಾರಣದಲ್ಲಿ ನಾವೆಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಬಂದವರು, ಗ್ರಾಮ ಪಂಚಾಯತಿ ಸದಸ್ಯರಾಗಿ, ತಾಲೂಕು ಪಂಚಾಯತ್ ಸದಸ್ಯರಾಗಿ, ಅಧ್ಯಕ್ಷರಾಗಿ ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಕಾರವಾರ ಅಂಕೋಲದ ಒಂದು ಮಹಿಳಾ ಶಾಸಕಿಯಾಗಿ ಇವತ್ತಿದ್ದೇನೆಂದ್ರೆ ಅದೆಲ್ಲ ತಮ್ಮೆಲ್ಲರ ಆಶೀರ್ವಾದ ಅಂತ ಹೇಳಿ ನಾನು ಇಷ್ಟಪಡ್ತಾ ಇದ್ದೇನೆ. ತಮ್ಮ ಈ ಒಂದು ಕಠಿಣವಾದ ನಿರ್ಧಾರದಿಂದ ಒಂದು ಮಹಿಳೆ ಇವತ್ತು ಶಾಸಕಿ ಆಗಲಿಕ್ಕೆ ದೇವರ ಆಶೀರ್ವಾದ, ತಮ್ಮ ಆಶೀರ್ವಾದ ಇದ್ದಿದ್ರೆ ನಾನು ಶಾಸಕಿ ಆಗ್ತಾ ಇರ್ಲಿಲ್ಲ ಏನು, ಮತ್ತೆ ಇಷ್ಟೊಂದು ಕೆಲಸಗಳು ಈಗ ಆಗ್ತಾ ಇರ್ಲಿಲ್ಲ ಏನು ಅಂತ ಭಾಸ ಆಗ್ತಾ ಇದೆ. ನಾನು ಗ್ರಾಮ ಪಂಚಾಯತಿಂದ ಬಂದವಳಾಗಿರೋದ್ರಿಂದ ಜನರ ಸಮಸ್ಯೆಗಳನ್ನು ನೇರವಾಗಿ, ನಾನು ಯಾರ ಮುಖಾಂತರ ಹೋಗೋದಿಲ್ಲ, ನೇರವಾಗಿ ಅಲ್ಲಲ್ಲಿ ಅವರ ಸಮಸ್ಯೆಗಳನ್ನು ನೋಡಿದ್ದೇನೆ.
ವೇದಿಕೆಯಲ್ಲಿ ಸಗಡಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸೀತಾಗೌಡ, ತಹಶೀಲ್ದಾರ್ ಉದಯ್ ಕುಂಬಾರ್, ತಾಲೂಕ್ ಪಂಚಾಯತ್ ಸಹಾಯಕ ಅರಣ್ಯ ಕಾರ್ಯನಿರ್ವಹಣಾಧಿಕಾರಿ ಪಿಳ್ಳೆ, ಸಹಾಯಕ ಕಾರ್ಯನಿರ್ವಹಣಾಧಿಕಾರಿ ಕೃಷ್ಣ ಅಗ್ಗೇಗೌಡ, ಲೋಕೋಪಯೋಗಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಶಶಿಕಾಂತ್ ಕೋಳೇಕರ್, ಊರಗೌಡ ನಾರಾಯಣ್ ಗೌಡ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರವಣ ನಾಯ್ಕ್, ವಿಜಯಶ್ರೀ, ಗುರುಗೌಡ, ಕೃಷ್ಣಗೌಡ ಸೇರಿದಂತೆ ಇತರರಿದ್ದರು. ಈ ಸಂದರ್ಭದಲ್ಲಿ ವಿದ್ಯುತ್ ಕಣ್ಣ ಮುಚ್ಚಾಲೆ ಸಾರ್ವಜನಿಕರು ಶಾಸಕರ ಗಮನಕ್ಕೆ ತಂದಾಗ ಶಾಸಕಿ Roopali Naik ಹೆಸ್ಕಾಂ ಇಲಾಖೆಯವರನ್ನ ಕರೆದು ಮಾತನಾಡಿ, ಶ್ರೀಮಂತರು ವಿದ್ಯುತ್ ಬಿಲ್ ಪಾವತಿ ಮಾಡದಿದ್ದರೂ ಸುಮ್ಮನಿರ್ತೀರಿ, ಆದ್ರೆ ಬಡವರ ಮನೆಯ ಅತಿ ಕಡಿಮೆ ಹಣ ಪಾವತಿ ಮಾಡುವುದಿದ್ರೆ ವಿದ್ಯುತ್ ಸ್ಥಗಿತಗೊಳಿಸುವುದು ಯಾವ ನ್ಯಾಯ? ಅಂತಹ ಸಮಸ್ಯೆಗಳಿದ್ದರೆ ನನ್ನ ಗಮನಕ್ಕೆ ತನ್ನಿ, ಬಡವರಿಗೊಂದು ನ್ಯಾಯ ಶ್ರೀಮಂತರಿಗೊಂದು ನ್ಯಾಯವೇ ಎಂದು ಪ್ರಶ್ನಿಸಿದ್ರು. ಮಳೆಗಾಲದ ಸಂದರ್ಭದಲ್ಲಿ ನೀರು ಮನೆಗಳಿಗೆ ನುಗ್ಗಿ ಹಾನಿ ಸಂಭವಿಸಿದ್ರೂ ಸರ್ವೆ ಮಾಡುವ ಅಧಿಕಾರಿಗಳ ಲೋಪದಿಂದ ಈವರೆಗೂ ತಮಗೆ ಹಣ ಸಂದಾಯವಾಗಿಲ್ಲ ಎನ್ನುವ ದೂರುಗಳು ಜನಸ್ಪಂದನಾ ಸಭೆಯಲ್ಲಿ ಕೇಳಿಬಂದವು. ತಕ್ಷಣ ಇಂತಹ ಸಮಸ್ಯೆಗಳಿಗೆ ಸ್ಪಂದಿಸಿ ಸರ್ಕಾರ ಬಡವರಿಗಾಗಿಯೇ ಹಣವನ್ನ ನೀಡುತ್ತದೆ. ನೀವು ಮಾಡುವ ಸರ್ವೆಯ ದೋಷದಿಂದ ಎಷ್ಟೋ ಕುಟುಂಬಗಳಿಗೆ ಅನ್ಯಾಯವಾಗುತ್ತದೆ, ಮಾನವೀಯತೆಯಿಂದ ವರ್ತಿಸಿ ಎಂದು ಅಧಿಕಾರಿಗಳಿಗೆ ಶಾಸಕಿ Roopali Naik ಸೂಚಿಸಿದ್ರು. ವಿವಿಧ ಇಲಾಖೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಸಾರ್ವಜನಿಕರು ಸಗಡಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಳಲೆಯ ಜನಸ್ಪಂದನಾ ಕಾರ್ಯಕ್ರಮದಲ್ಲಿ ಶಾಸಕರ ಗಮನಕ್ಕೆ ತಂದರು. ಸಗಡಗೇರಿ ಗ್ರಾಮ ಪಂಚಾಯತ್ಗೆ ಈವರೆಗೆ ಬರೋಬ್ಬರಿ ಹದಿನೇಳು ಕೋಟಿ ಐವತ್ತು ಲಕ್ಷದ ಕಾಮಗಾರಿಗಳಿಗೆ ಅನುದಾನವನ್ನ ನೀಡಿದ್ದು, ಬಳಲೆಯ ಸಭಾಭವನದಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಸಿ ಹಲವು ಕಾಮಗಾರಿಗಳಿಗೆ ಶಿಲಾನ್ಯಾಸ ನೆರವೇರಿಸಿದ್ರು. ಸಗಡಗೇರಿ ಗ್ರಾಮ ಪಂಚಾಯತ್ ದಂಡಿಸಾಲ ಜಟಕ ದೇವರ ಮನೆಯ ರಸ್ತೆ ಹತ್ತು ಲಕ್ಷ, ದೇವಿಗದ್ದೆ ಸಾರ್ವಜನಿಕ ಗಣೇಶೋತ್ಸವ ದೇವಸ್ಥಾನಕ್ಕೆ ಹೋಗುವ ರಸ್ತೆ ಹತ್ತು ಲಕ್ಷ, ಸಗಡಗೇರಿ ಮುಖ್ಯ ರಸ್ತೆಯಿಂದ ಕನ್ನೆಮನೆ ಕೊಪ್ಪದ ರಸ್ತೆ ಐದು ಲಕ್ಷ, ಕಾಮಗಿ ಗ್ರಾಮದ ಮೇಲಿನ ಕಾಮಗಿಯಿಂದ ಹುಲಿಯಪ್ಪಗೌಡ ಮನೆಯವರೆಗೆ ರಸ್ತೆ ಸುಧಾರಣೆ ಹತ್ತು ಲಕ್ಷ, ಅಂಬುಕೋಣ ಮುಖ್ಯ ರಸ್ತೆಯಿಂದ ಸುರೇಶ್ ಮುಕ್ಕಗೌಡ ಮನೆಯವರೆಗೆ ರಸ್ತೆ ಹತ್ತು ಲಕ್ಷ, ಅಂಬುಕೋಣ ಶಾಲೆಯಿಂದ ಸೋಮಯ್ಯಗೌಡ ಮನೆಯವರೆಗಿನ ರಸ್ತೆ ಐದು ಲಕ್ಷ, ಅಂಬುಕೋಣ ಮುಖ್ಯ ರಸ್ತೆಯಿಂದ ಶೇಖರ್ಗೌಡ ಮನೆಯವರೆಗೆ ರಸ್ತೆ ಹತ್ತು ಲಕ್ಷ, ಉಳವರೆ ಹಳ್ಳಕ್ಕೆ ಕಾಲು ಸಂಕ ಹತ್ತು ಲಕ್ಷ, ದೇವಿಗದ್ದೆ ನೀಲಾಗೌಡ ಮನೆ ಹತ್ತಿರ ಕಾಲು ಸಂಖ್ಯೆ ಹತ್ತು ಲಕ್ಷ, ದೇವಿಗದ್ದೆ ಅಂಬುಕೋಣ ಮಾಂಕಾಳಿಗೌಡ ಮನೆ ಹತ್ತಿರ ಹಳ್ಳಕ್ಕೆ ಕಾಲು ಸಂಖ್ಯೆ ನಿರ್ಮಾಣ ಹತ್ತು ಲಕ್ಷ, ಸಗಡಗೇರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಳಸೆ ಕೇಂದ್ರದ ಉಪಕೇಂದ್ರ ಸಗಡಗೇರಿ ಹೊಸ ಕಟ್ಟಡ ನಿರ್ಮಾಣಕ್ಕೆ ಹದಿನೈದು ಪಾಯಿಂಟ್ ಐವತ್ತು ಲಕ್ಷ ಕಾಮಗಾರಿಗೆ ಶಿಲಾನ್ಯಾಸ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ತಾಲೂಕಾ ಮಟ್ಟದ ಎಲ್ಲಾ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಜಗದೀಶ್ ನಾಯಕ್ ಮೊಗಟ, ಬಿಜೆಪಿ ರಾಜ್ಯಕಾರಿಣಿ ಸದಸ್ಯ ರಾಜೇಂದ್ರ ನಾಯ್ಕ್, ಹೂವಾ ಖಂಡೇಕರ್, ಬಿಜೆಪಿ ಮಂಡಲದ ಅಧ್ಯಕ್ಷ ಸಂಜಯ್ ನಾಯ್ಕ್, ಶಾಸಕರ ಆಪ್ತ ಕಾರ್ಯದರ್ಶಿ ಕವನ ಕುಮಾರ್, ರಾಘು ಭಟ್, ಬಿಜೆಪಿ ಪ್ರಮುಖರಾದ ವಿನಾಯಕ್ ಪ್ರಶ್ನೆ, ನಾಗೇಶ್ ಗೌಡ, ನೀಲೇಶ್ ನಾಯ್ಕ್, ಬಾಲಕೃಷ್ಣ ನಾಯ್ಕ್, ಸುಬ್ರಹ್ಮಣ್ಯ ಗಾಂವ್ಕರ್, ಶಾಂತಾ ಹರಿಕಾಂತ್, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಹನಾ ನಾಯಕ್, ಸಗಡಗು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಂದೀಪ್ ನಾಯಕ್, ರಾಮಚಂದ್ರ ಹರಿಕಂತ್ರ, ಪ್ರಕಾಶ್ ನಾಯ್ಕ್ ಸೇರಿದಂತೆ ಹೆಗಡೆ ಮತ್ತು ಬಳಲೆಯ ಕಾರ್ಯಕ್ರಮದಲ್ಲಿ ಸಹಸ್ರಾರು ಜನರು ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
Rajalakshmi Jewellers, Gold Jewellery nine one six B I S Hallmark, Natural Diamond Jewellery, Natural Gemstones. Akarsha Fashion Jewellery, Silver Jewellery and Articles, Purity ninety-two point five and one hundred percent, one gram and imitation jewellery. Get luxury and premium jewelry only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ.
ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.